ಕದನ ವಿರಾಮ ಘೋಷಣೆ ಆಗಿದೆ. ದಾಳಿ ಪ್ರತಿದಾಳಿ ನಿಂತಿದೆ. ಆದರೆ ಕದನ ವಿರಾಮವನ್ನ ಘೋಷಣೆ ಮಾಡಿರುವ ರೀತಿಯೇ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅಮೆರಿಕ ಅಧ್ಯಕ್ಷ ಟ್ವೀಟ್ ಮೂಲಕ ಮಾಡಿರುವಂತಹ ಕದನ ವಿರಾಮ ಘೋಷಣೆ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಏನಾಗ್ತಾ ಇದೆ ಅಂತ ನಿಮಗೆ ಗೊತ್ತಾಗಲೇಬೇಕು ಅಂತ ಹೇಳಿದ್ರೆ ಇದನ್ನ ಈಗ ಆಗ್ರಹ ಪಡಿಸ್ತಾ ಇದ್ದಾರೆ.
ಭಾರತ ಪಾಕ್ ಮಧ್ಯೆ ಮೂಗು ತೂರಿಸಿದ್ರ ಟ್ರಂಪ್. ಕದನ ವಿರಾಮಕ್ಕೆ ಮಧ್ಯಸ್ಥಿಕೆ, ಕೈ ನಾಯಕರ ಖಂಡನೆ. ಅಮೆರಿಕ ಅಧ್ಯಕ್ಷರ ನಡೆಗೆ ಕಾಂಗ್ರೆಸ್ ವ್ಯಾಪಕ ಟೀಕೆ. ಉಗ್ರ ಪೋಷಕ ಪಾಕಿಸ್ತಾನದ ಮೇಲೆ ಭಾರತ ಸಮರ ಸಾರಿತ್ತು. ಪಹಲ್ಗಾಮ್ನಲ್ಲಿ ಬಂದೂಕು ಹಿಡಿದು ಬಂದವರ ಬೆನ್ನು ಮೂಳೆ ಮುರಿತಿತ್ತು. ಪಾಕಿಸ್ತಾನ ಸೇನಾ ನೆಲೆಗಳನ್ನು ಧ್ವಂಸ ಮಾಡಿತ್ತು. ಯುದ್ಧ ಮಾಡ್ತಿದ್ದಿದ್ದು ಭಾರತ ಮತ್ತು ಪಾಕಿಸ್ತಾನ. ಆದರೆ ಯುದ್ಧ ಮಾಡ್ತಿದ್ದ ಎರಡೂ ದೇಶಗಳಲ್ಲದೆ ಮೂರನೇ ದೇಶ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮ ಘೋಷಿಸಿದರು. ಅಷ್ಟೇ ಅಲ್ಲ, ಇವತ್ತು ಕಾಶ್ಮೀರ ಸಮಸ್ಯೆ ಬಗೆಹರಿಸುವಲ್ಲಿ ಮಧ್ಯಸ್ಥಿಕೆ ವಹಿಸಲು ಸಿದ್ಧ ಅಂತಾನೂ ಟ್ವೀಟ್ ಮಾಡಿದ್ದಾರೆ. ಇದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗ್ತಿದೆ.
ಕಾಶ್ಮೀರ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇದೆ. ಜಮ್ಮು ಕಾಶ್ಮೀರದ ಸಮಸ್ಯೆ ಬಗೆಹರಿಸಲು ಸಿದ್ಧವಾಗಿದ್ದೇವೆ. ಕಾಶ್ಮೀರದ ಸಮಸ್ಯೆ ಬಗ್ಗೆ ಚರ್ಚಿಸಲು, ಮಧ್ಯಸ್ಥಿಕೆ ವಹಿಸಲು ನಾವು ಸಿದ್ಧ. ಒಂದು ಸಾವಿರ ವರ್ಷಗಳಿಂದ ಕಾಶ್ಮೀರ ಸಮಸ್ಯೆ ಇದೆ. ಭಾರತ ಮತ್ತು ಪಾಕಿಸ್ತಾನದ ಬಗ್ಗೆ ಹೆಮ್ಮೆ ಇದೆ. ಕದನ ವಿರಾಮ ನಿರ್ಧಾರ ಕೈಗೊಂಡಿದ್ದಕ್ಕೆ ಅಭಿನಂದನೆ.
ವಿಶೇಷ ಸಂಸತ್ ಅಧಿವೇಶನಕ್ಕೆ ರಾಹುಲ್ ಗಾಂಧಿ ಆಗ್ರಹ. ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆ ವಹಿಸೋದಾಗಿ ಹೇಳಿರೋ ಟ್ವೀಟ್ಗೆ ಕಾಂಗ್ರೆಸ್ ಕೆರಳಿದೆ. Operation Sindoor ಕದನ ವಿರಾಮದ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಸಿಗ್ತಿಲ್ಲ, ಏನಾಗ್ತಿದೆ ಅಂತ ನಮಗೆ ಗೊತ್ತಾಗಬೇಕು ಅಂದಿದೆ. ಈ ಬಗ್ಗೆ ಪ್ರಧಾನಿ ಮೋದಿಗೆ ಪತ್ರ ಬರೆದಿರುವ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿಶೇಷ ಅಧಿವೇಶನ ಕರೀಬೇಕು ಅಂತ ಆಗ್ರಹಿಸಿದ್ದಾರೆ.
ಗೌರವಾನ್ವಿತ ಪ್ರಧಾನಮಂತ್ರಿಗಳೇ, ನಾನು ವಿಪಕ್ಷಗಳ ಒಕ್ಕೊರಲಿನ ಮನವಿಯನ್ನ ಮತ್ತೆ ನಿಮಗೆ ಹೇಳ್ತಿದ್ದೇನೆ. ವಿಶೇಷ ಸಂಸತ್ ಅಧಿವೇಶನವನ್ನ ತಕ್ಷಣ ಕರೆಯಿರಿ. ಪಹಲ್ಗಾಮ್ ಉಗ್ರರ ದಾಳಿ, Operation Sindoor ಮತ್ತು ಕದನ ವಿರಾಮವನ್ನ ಮೊದಲಿಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಿಸಿರುವ ಬಗ್ಗೆ ಜನರು ಮತ್ತು ಜನಪ್ರತಿನಿಧಿಗಳು ಚರ್ಚಿಸುವ ಅಗತ್ಯವಿದೆ.
ಎಐಸಿಸಿ ಅಧ್ಯಕ್ಷ ಮತ್ತು ರಾಜ್ಯಸಭಾ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಕೂಡ ವಿಶೇಷ ಸಂಸತ್ ಅಧಿವೇಶನ ಕರೀಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಒಂದು ಸಾವಿರ ವರ್ಷಗಳಿಂದ ಕಾಶ್ಮೀರ ಸಮಸ್ಯೆ ಇದೆ ಅಂದಿರೋ ಟ್ರಂಪ್ ವಿರುದ್ಧ ಮನೀಶ್ ತಿವಾರಿ ಕಿಡಿಕಾರಿದ್ದಾರೆ. ಕಾಶ್ಮೀರ ಸಮಸ್ಯೆ ಸಾವಿರ ವರ್ಷಗಳ ಹಿಂದಿನ ವಿವಾದವಲ್ಲ, ಎಪ್ಪತ್ತ ಎಂಟು ವರ್ಷಗಳ ಹಿಂದಿನದ್ದು ಅಂತ ಟ್ವೀಟ್ ಮಾಡಿದ್ದಾರೆ. ರಾಜ್ಯಸಭಾ ಕಾಂಗ್ರೆಸ್ ಸದಸ್ಯ ಕಪಿಲ್ ಸಿಬಲ್ ಈ ಬಗ್ಗೆ ಸರ್ವಪಕ್ಷ ಸಭೆ ಕರಿಬೇಕು ಅಂತ ಆಗ್ರಹಿಸಿದ್ದಾರೆ.
ಎಲ್ಲರೂ ಇಂದಿರಾ ಆಗಕ್ಕಾಗಲ್ಲ, ಮೋದಿಗೆ ಕಾಂಗ್ರೆಸ್ ಟಾಂಗ್. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧಕ್ಕೂ ಎರಡ್ ಸಾವಿರದ ಇಪ್ಪತ್ತ ಐದಕ್ಕೂ ವ್ಯತ್ಯಾಸವಿದೆ ಎಂದ ತರೂರ್. ಅಮೆರಿಕ ಮಧ್ಯಸ್ಥಿಕೆ ವಿಚಾರಕ್ಕೆ ಕಾಂಗ್ರೆಸ್ ಟ್ವೀಟ್ ಮೂಲಕ ಟೀಕೆ ಮಾಡಿದೆ. ಎಲ್ಲರೂ ಇಂದಿರಾ ಆಗಕ್ಕಾಗಲ್ಲ ಅಂತ ಫೋಟೋ ಹಾಕಿ ಹತ್ತೊಂಬತ್ ನೂರ ಎಪ್ಪತ್ತ ಒಂದರ ಯುದ್ಧವನ್ನ ಸ್ಮರಿಸಿದೆ. ದೆಹಲಿಯ ಕಾಂಗ್ರೆಸ್ ಕಚೇರಿ ಬಳಿಯೂ ಇಂದಿರಾ ಗಾಂಧಿ ಫೋಟೋ ಹಾಕಿ ಮೋದಿ ಕಾಲೆಳೆದಿದ್ದಾರೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹತ್ತೊಂಬತ್ ನೂರ ಎಪ್ಪತ್ತ ಒಂದರ ಯುದ್ಧಕ್ಕೂ ಈಗಿನ ಸ್ಥಿತಿಗೂ ವ್ಯತ್ಯಾಸವಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ.
We had reached a stage where the escalation was needlessly getting out of control. Peace is necessary for us. The truth is that the circumstances of nineteen seventy-one are not the circumstances of twenty twenty-five. There are differences. This was not a war we intended to continue. We just wanted to teach the terrorists a lesson. That lesson has been taught. I'm sure the government will continue trying to identify and track the specific individual who did the horrors of Pahalgam.
ವಿಪಕ್ಷಗಳು ಕದನ ವಿರಾಮವನ್ನ ಅಮೆರಿಕ ಘೋಷಿಸಿದ್ದಕ್ಕೆ ಟೀಕಿಸುತ್ತಿದ್ರೆ ಬಿಜೆಪಿ ನಾಯಕರು, ಕೇಂದ್ರ ಸಚಿವರು ಸಮರ್ಥಿಸಿಕೊಂಡಿದ್ದಾರೆ. ಆಡಳಿತಾತ್ಮಕ ನಿರ್ಧಾರ ಇರುತ್ತೆ ಅಂದಿದ್ದಾರೆ.
ಸ್ಟ್ರಾಟಜಿ ಇರ್ತಾವ ಭಾರತ ಸರ್ಕಾರಕ್ಕೂ ಭಾರತದ ಮಿಲಿಟ್ರಿ ಪಡೆಗಳಿಗೂ ಅದರದ್ದೇ ಆದಂಥ ಸ್ಟ್ರಾಟಜಿ ಇರ್ತಾವೆ. ವಿದೇಶಾಂಗ ವ್ಯವಹಾರಗಳಲ್ಲಿ ಡಿಪ್ಲೊಮ್ಯಾಟಿಕ್ ವ್ಯವಸ್ಥೆಯಲ್ಲಿ ಅದರದ್ದೇ ಆದಂಥ ಸ್ಟ್ರಾಟಜಿ ಇರ್ತಾವೆ. ಭಾರತ ಸರ್ಕಾರ ಮತ್ತು ಮಿಲಿಟ್ರಿ ಡಿಫೆನ್ಸ್ ಫೋರ್ಸ್ಗಳೊಂದಿಗೆ ಸಂಪೂರ್ಣವಾಗಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಂಡಿದೆ. ಮುಂದಿನ ದಿವಸಗಳಲ್ಲಿ ಇದಕ್ಕೆ ವಿವರವಾದಂಥ ಎಲ್ಲ ವಿಷಯವನ್ನು ವಿದೇಶಾಂಗ ವಕ್ತಾರರು, ಮಿಲಿಟರಿ ವಕ್ತಾರರು ತಿಳಿಸ್ತಾರೆ.
ನಮ್ಮ ದಾಳಿಗೆ ಹೆದರಿದಂಥ ಪಾಕಿಸ್ತಾನ ಅಮೇರಿಕದ ಮತ್ತು ಬೇರೆ ಬೇರೆ ದೇಶಗಳ ಕಾಲು ಹಿಡ್ಕೊಂತು. ಈ ಯುದ್ಧವನ್ನ ನಿಲ್ಲಿಸಬೇಕು, ಯುದ್ಧವನ್ನು ಎದುರಿಸುವಂತ ಶಕ್ತಿ ನಮಗಿಲ್ಲ ಅನ್ನುವಂಥ ಕೋರಿಕೆಯನ್ನ ಸಲ್ಲಿಸ್ತು. ಇದರ ಪರಿಣಾಮವಾಗಿ ನಿನ್ನೆ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ನೀವು ಶಾಂತಿಯನ್ನು ಕಾಪಾಡಿ, ಸೀಸ್ ಫೈರ್ ಮಾಡಿ ಅನ್ನುವಂಥದ್ದನ್ನ ಹೇಳ್ತು.
ಸದ್ಯ ಕದನ ವಿರಾಮ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಸ್ಥಿತಿಯನ್ನ ಕಡಿಮೆ ಮಾಡಿದ್ರೆ ದೇಶದ ಒಳಗೆ ಮತ್ತೊಂದು ರೀತಿಯ ಸಮರಕ್ಕೆ ಕಾರಣವಾಗ್ತಿದೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಯಾವ ಸ್ಪಷ್ಟನೆ ನೀಡುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.